ನಮಸ್ತೆ ಆತ್ಮೀಯರೇ, ನಾವು ನಮ್ಮ ಗೊಬ್ಬರದ ಗುಂಡಿಯನ್ನು ಈ ರೀತಿ ಇಟ್ಟಿದ್ದೇವೆ. ಇದನ್ನು ನಾವು ನಿಮಗೆ ತುಂಬ ಸಾರಿ ಇದನ್ನು ವಿವರಣೆಯನ್ನು ಕೊಟ್ಟಿದ್ದೇವೆ. ನಮ್ಮಲ್ಲಿರುವಂಥ ದನಗಳ ಗೊಬ್ಬರವನ್ನು ಒಂದು ಲೇಯರು ಗೊಬ್ಬರ, ಅದ್ರ ಮೇಲೆ ಮಣ್ಣು, ಅದ್ರ ಮೇಲೆ ತರಗೆಲೆ, ನಾವು ಬಳಸುವಂಥ ಈ ಥರ ಅದನ್ನೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಈ ಥರ ಇಟ್ಕೊಳ್ತೇವೆ. ಅದನ್ನು ಒಂದು ಎರಡು ತಿಂಗಳಿಗೆ, ಒಂದು ತಿಂಗಳು, ಮೂರು ತಿಂಗಳಿಗೆ ಒಂದ್ಸರಿ ನಾವೇನು ಮಾಡ್ತೀವಿ, ಜೆ ಸಿ ಬಿಲಿ ಇಟಾಚಿಲಿ ಅದನ್ನೆಲ್ಲ ಇದು ಮಾಡಿ ಪುನಃ ಪುನಃ ಅದನ್ನು ಅಲ್ಲಿ ಗೊಬ್ಬರ, ಗೋಮೂತ್ರ ಇದೆಲ್ಲ ಮಾಡಿ ತೊಪ್ಪೆಯ ರಾಶಿಯನ್ನು ಇಟ್ಕೊಂಡಿದ್ದೇವೆ. ಅದೆಲ್ಲ ರಾಶಿ ಮಾಡಿ ಇಟ್ಬಿಟ್ಟು ಏನು ಮಾಡ್ತೀವಿ ಅಂದರೆ ಕೊನೆಗೆ ಈ ರೀತಿ ಕಸ ಬೆಳಿಲಿಕ್ಕೆ ಬಿಟ್ಬಿಡ್ತೀವಿ. ಆ ಕಸ ಬೆಳಿಲಿಕ್ಕೆ ಬಿಟ್ಬಿಟ್ರೆ ಅದು ಅಲ್ಲಿ ಸುರಕ್ಷಿತವಾಗಿರ್ತದೆ. ನಮ್ಗೆ ಯಾವಾಗ ಬೇಕೋ ಆವಾಗ ಅಲ್ಲಿ ನಾವು ತೋಡ್ಕೊಂಡು ಅದನ್ನ ವರ್ಮಿಂಗ್ ಕಾಂಪೋಸ್ಟ್ ಆಗಿ ನಾವು ಅದನ್ನ ಬಳಸ್ಬೋದು. ಇದು ಒಂದು ಮೆಥಡ್. ಆದರೆ ಇನ್ನೊಂದು, ನಿಮ್ಮಲ್ಲೆಲ್ಲ ತುಂಬ ಜನ ಇವಾಗ ಈ ತೆಂಗಿನ ಮೊಟ್ಟೆಯನ್ನ, ತೆಂಗಿನ ಗರಿಯನ್ನ ಜಮೀನಿನಲ್ಲಿ ಹಾಕಿದ್ರೆ ಏನೋ ಆಗ್ಬಿಡ್ತದೆ ಅಂದ್ಬಿಟ್ಟು ಬೆಂಕಿ ಹಾಕ್ತೀರಿ. ಆ ಬೆಂಕಿ ಹಾಕೋ ಬದಲು ಈ ರೀತಿ ನೀವು ಗುಡ್ಡೆ ಮಾಡಿಕೊಂಡು ಒಂದು ಹದಿನೈದು ದಿನಕ್ಕೆ ಒಂದು ಸರಿ, ಒಂದು ಹದಿನೈದು ದಿನಕ್ಕೆ ಒಂದು ಸರಿ ನಿಮ್ಮಲ್ಲಿ ಒಂದು ಎರಡು ಹಸುಗಳದ್ದು ತೊಪ್ಪೆಯನ್ನು ಕಲಸಿ ಅದರ ನೀರನ್ನು ಮೇಲ್ಗಡೆ ಚೆಲ್ತಾ ಇದ್ರೆ ನಿಮಗೊಂದು ಇದೊಂದು ನಾಲ್ಕೈದು ತಿಂಗಳಲ್ಲಿ ಅಥವಾ ಒಂದು ಆರು ತಿಂಗಳಲ್ಲಿ ಒಳ್ಳೆಯ ಗೊಬ್ಬರ ಆಗ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಜಮೀನಲ್ಲಿ ಬೆಂಕಿ ಹಾಕಬೇಡಿ. ಬೆಂಕಿ ಹಾಕೋದು ತುಂಬ ಅಪಾಯಕಾರಿ. ಅದರಿಂದ ಈ ಇದು ಒಂದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಯಾವುದೇ ಕಸ ಕಡ್ಡಿ ಇದ್ರೆ ಅದೊಂದು ಕಡೆ ಗುಡ್ಡೆ ಹಾಕಬೇಕು. ಒಂದು ಹದಿನೈದು ಇಪ್ಪತ್ತು ದಿನಕ್ಕೊಂದ್ಸಲ ನಾವು ಹೇಗೆ ಕಸ ಕಡ್ಡಿ ಕೊಳಿಬೇಕಾದ್ರೆ ಅದಕ್ಕೆ ನಾವು ಹೇಗೆ ಹಾಲಿಗೆ ಹೆಪ್ಪಾಕ್ತೇವೋ ಅದೇ ರೀತಿ ಹೆಪ್ಪು ಅಂತ ಹೇಳಿದ್ರೆ ನಮ್ಮ ದನ ಕರಗಳ ಸಗಣಿಯನ್ನ, ಸ್ವಲ್ಪ ತೊಪ್ಪೆಯನ್ನ, ಸಗಣಿಯನ್ನ ಏನೇನೋ ನೀವು ಹೇಳ್ತೀರಲ್ವ, ಅದು ಯಾವುದೋ ಇರಲಿ, ಅದನ್ನೇನು ಮಾಡಬೇಕು, ಕಲಿಸ್ಬಿಟ್ಟು ಅದನ್ನ ತೆಳು ಮಾಡಿ ಇದ್ರ ಮೇಲೆ ಬಿಸಾಕ್ಬಿಟ್ರೆ ಅಲ್ಲಿ ಅದು ಬೇಡ ಬೇಗ ಕೊಳಿಲಿಕ್ಕೆ ಶುರು ಆಗ್ತದೆ. ನಮಸ್ತೆ ಆದ್ಮೇಲೆ, ನಾವೆಲ್ಲ ಕೃಷಿ ಮಾಡಬೇಕಂದ್ರೆ ನಾವೆಲ್ಲ ಆರೋಗ್ಯವಾಗಿರಬೇಕು. ನಾವು ಆರೋಗ್ಯವಾಗಿರ್ಬೇಕಂದ್ರೆ ಕೆಲವು ಸರಳವಾದ ವಿಧಾನಗಳನ್ನು ತಿಳ್ಕೊಳ್ಬೇಕು. ಅದಕ್ಕಾಗಿ ನಿಮಗೆ ಯಾವಾಗ್ಲೂ ಒಂದು ರೂಪಾಯಿ ಖರ್ಚಿಲ್ಲದ ರೀತಿಯಲ್ಲಿ ನಾನು ನಿಮಗೆ ಕೆಲವು ವಿಚಾರಗಳನ್ನು ಹೇಳ್ತೇನೆ. ಇದು ನನ್ನ, ಇದು ಯಾವುದು ನನ್ನದಲ್ಲ, ನಾನು ಇದು ಹೊಸದು ಅಲ್ಲ. ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಿಕರು ನಮಗೆಲ್ಲ ಏನು ಹೇಳ್ಕೊಟ್ಟು ಹೋಗಿದ್ದಾರೆ, ಫ್ರೀಯಾಗಿ, ಉಚಿತವಾಗಿ, ಮೌಲ್ಯ ಇರುವಂಥ ವಿಚಾರಗಳನ್ನು ಹೇಳ್ಕೊಟ್ಟು ಹೋಗಿದ್ದಾರೆ. ಅದನ್ನು ನಾನು ನಿಮ್ಗೆಲ್ಲರಿಗೂ ನೆನಪು ಮಾಡೋದು ನನ್ನ ಕೆಲಸ ಅಷ್ಟೇ. ಯಾರನ್ನು ಈ ಥರನೇ ಮಾಡಿ ಅಂತ ನಿಮ್ಮ ಮೇಲೆ ನಾನು ಫೋರ್ಸ್ ಮಾಡ್ತಾ ಇಲ್ಲ, ನಿಮ್ಮ ಮೇಲೆ ಒತ್ತಡ ಹಾಕ್ತಾ ಇಲ್ಲ, ನಿಮ್ಮ ಮೇಲೆ ಅದನ್ನ ಹೇರ್ತಾ ಇಲ್ಲ. ಇದು ನಮ್ಮ ಪೂರ್ವಿಕರು ನಮಗೆ ಉಚಿತವಾಗಿ ಹೇಳ್ಕೊಟ್ಟಿದ್ನ ನಿಮಗೆ ನೆನಪು ಮಾಡಿ ಹೋಗೋದು ನನ್ನ ಕೆಲಸ. ನೋಡಿ, ಈಗ ನಾವೆಲ್ಲರೂ ಏನ್ ಮಾಡ್ತೇವೆ, ಕಾಲಿಗೆ ಚಪ್ಪಲಿಯನ್ನು ಹಾಕ್ತೇವೆ, ಶೂ ಅನ್ನ ಹಾಕ್ತೇವೆ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ಸಭೆ ಸಮಾರಂಭಗಳಿಗೆ ಎಲ್ಲಾದ್ರೂ ನೀವು ಹೋಗ್ಬೇಕಾದ್ರೆ ಖಂಡಿತ ಚಪ್ಪಲಿ ಶೂ ಹಾಕೊಳ್ಳಿ, ಅದ್ರಲ್ಲಿ ಏನು ತೊಂದರೆ ಏನಿಲ್ಲ. ಆದ್ರೆ ಕನಿಷ್ಠ ನೀವು ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಿಮ್ಮ ದೇಹದಲ್ಲಿರುವಂಥ ಎಲ್ಲ ರೀತಿಯ ಆರ್ಗನ್ಗಳು, ನಿಮ್ಮ liver, kidney, pancreas, small intestine, big intestine, ಆಮೇಲೆ ನಿಮ್ಮ ಮೆದುಳಿನಿಂದ ಹಿಡಿದು ಪಾದದವರೆಗೆ ಎಲ್ಲ ಅಂಗಾಂಗ ಚೆನ್ನಾಗಿರ್ಬೇಕಾದ್ರೆ ನೀವು ಕನಿಷ್ಠ ಒಂದು ದಿನಕ್ಕೆ ನಮ್ಮ ಯೋಗದಲ್ಲಿ ಹೇಳಿದಾಗೆ ಒಂದು ಮುನ್ನೂರು ಕ್ಲ್ಯಾಪು, ಯಾವ ರೀತಿ ಹೀಗೆ ಒಂದು ಐವತ್ತು ಕ್ಲ್ಯಾಪು, ಹೀಗೆ ಒಂದು ಐವತ್ತು ಕ್ಲ್ಯಾಪು, ಹೀಗೆ ಒಂದು ಐವತ್ತು ಕ್ಲ್ಯಾಪು, ಎಷ್ಟಾಯಿತು? ನೂರೈವತ್ತಾಯಿತು. ಆಮೇಲೆ ಹೀಗೆ ಒಂದು ಐವತ್ತು ಕ್ಲಾಪು, ಎಷ್ಟಾಯಿತು? ಇನ್ನೂರಾಯಿತು. ಆಮೇಲೆ ಹೀಗೆ ಒಂದು ಐವತ್ತು ಕ್ಲಾಪ್, ಹೀಗೆ ನೀವು ಈ ಇನ್ನೂರ ಐವತ್ತರಿಂದ ಮುನ್ನೂರು ಕ್ಲಾಪ್ ಮಾಡಿಬಿಟ್ರೆ ನಿಮ್ಮ ದೇಹದಲ್ಲಿರುವಂಥ ಎಲ್ಲ ಆರ್ಗನ್ಗಳನ್ನು ಚೈತನ್ಯಗೊಳಿಸೋದು ನಿಮ್ಮ ಅಂಗೈ, ನಿಮ್ಮ ಹಸ್ತ. ಅದಕ್ಕೆ ಯಾರೇ ಕೂಡ ಅಷ್ಟೇ ಸಭೆ ಸಮಾರಂಭಗಳಲ್ಲಿ ಯಾರಾದರೂ ಬಹುಮಾನ ತಗೊಳ್ಳುವಾಗ ಅಥವಾ ಯಾರನ್ನಾದ್ರೂ ಸನ್ಮಾನಿಸುವಾಗ, ಯಾರಾದರೂ ಒಂದು ಒಳ್ಳೆಯ ಮಾತನ್ನ ಹೇಳಿದಾಗ ಜೋರಾಗಿ ಕ್ಲಾಪ್ ಹೊಡೆಯೋದನ್ನ ಅಭ್ಯಾಸ ಇಟ್ಕೊಳ್ಳಿ. ಈ ಕ್ಲಾಪ್ ಹೊಡೆಯೋದು ಇದೆಯಲ್ಲ, ಈ ಕ್ಲಾಪ್ ಹೊಡೆಯೋದು ನಿಮ್ಮ ಆರೋಗ್ಯಕ್ಕೆ ತುಂಬಾ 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 ಒಳ್ಳೆಯದು. ಈ ಶುಗರು, ಬಿ ಪಿ, ಲಿವರು ಯಾವುದೇ ಕಾಯಿಲೆ ಇದ್ರೂ ಅಷ್ಟೇ ಬೆಳಿಗ್ಗೆ ಎದ್ದ ತಕ್ಷಣ ಮುನ್ನೂರು ಕ್ಲಾಪನ್ನು ಹೊಡಿಲೇಬೇಕು. ಅದು ಹೇಗೆ ಹೊಡಿಬೇಕು? ಜೋರಾಗಿ ಹೊಡಿಬೇಕು. ಅದು ಒಂದೇ ದಿನದಲ್ಲಿ ಜೋರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಧಾನದಲ್ಲಿ ಹೊಡಿತಾ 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 ಇರಬೇಕು, ಅದನ್ನು ಜೋರು ಮಾಡೋಕ್ಕೆ ಶುರು ಮಾಡಬೇಕು. ಅದೇ ರೀತಿ ನಮ್ಮ ಅಂಗೈಯಷ್ಟೇ ಪವರ್ಫುಲ್ಲು ನಮ್ಮ ಪಾದ. ನಮ್ಮ ಪಾದ ಇದೆಯಲ್ಲ, ದೇಹದ ಎಲ್ಲ ಭಾಗವನ್ನ ಜಾಗೃತಿಗೊಳಿಸೋದು ಮತ್ತೆ ಅದನ್ನ ರಿಪೇರಿ ಮಾಡ್ಕೊಳ್ಳೋಂಥ ಭಾಗ ಇರೋದು ನಮ್ಮ ಪಾದ. ಅದಕ್ಕೆ ಯಾವುದೇ ಕಾರಣಕ್ಕೂ ಕನಿಷ್ಠ ಒಂದು ಇಪ್ಪತ್ತು ನಿಮಿಷ ನಿಮ್ಮ ಮನೆಯಲ್ಲಿ ಬರೀ ನೆಲದಲ್ಲಿ ಓಡಾಡಿ, ಬರಿಗಾಲಲ್ಲಿ ಓಡಾಡಿ. ಅದು ಸಾಧ್ಯ ಆದ್ರೆ ನಿಮ್ಮ ಮನೆಯ ಮುಂದೆ ಒಂದು ಸ್ವಲ್ಪ ಹುಲ್ಲು ಹಾಕೊಂಡು ಲಾಗನ್ ಗೀಗನ್ ಅಂತ ಏನೋ ಹೇಳ್ತಾರಲ್ಲ, ಆ ಥರ ಮಾಡ್ಕೊಳ್ಳಿ. ಅದೆಲ್ಲ ಶ್ರೀಮಂತರು ಮಾಡ್ಕೊಳ್ಬೋದು. ನಮ್ಮಂಥ ರೈತರು ಅದಕ್ಕೆಲ್ಲ ನಾವು ಎಕ್ಸ್ಟ್ರಾ ದುಡ್ಡು ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಭೂಮಿಯಲ್ಲೇನೆ ನಾವು ಈ ರೀತಿ ನಡೆದ್ರೆ ಅಲ್ಲಿ ನಮ್ಮ ದೇಹದಲ್ಲಿ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಥರದ ಕಾಯಿಲೆಗಳು ಬರೋದು ತಾನಾಗೇ ನಿಂತೋಗ್ತವೆ, ರಿಪೇರಿ ಆಗ್ತವೆ. ಆಮೇಲೆ ಭೂಮಿಗೂ ನಮ್ಮ ದೇಹಕ್ಕೂ ತುಂಬ ಸಂಬಂಧ ಇದೆ. ನಮ್ಮ ಭೂಮಿಗೆ ಕಾಲು ಸ್ಪರ್ಶವಾದಾಗ ನಮ್ಮಲ್ಲಿ ಅನೇಕ ರೀತಿಯ ಚಕ್ರಗಳು, ಆರ್ಗನಿಕ್ಗಳು, ಆಮೇಲೆ ನಿಮ್ಮ ನಾಡಿಗಳು, ನಿಮ್ಮ ಚಕ್ರಗಳು, ನಿಮ್ಮ ದೇಹದಲ್ಲಿ ಏನು ಸಿಸ್ಟಮ್ ಇದೆ ಅವೆಲ್ಲವೂ ಚೈತನ್ಯವಾಗ್ತವೆ. ಅದರಿಂದ ಕನಿಷ್ಠ ನೀವು ಒಂದು ದಿನದಲ್ಲಿ ಒಂದು ಸಾವಿರ ಹೆಜ್ಜೆನಾದರೂ ನೋಡಿ, ಈ ರೀತಿ ಬರೀ ನೆಲದಲ್ಲಿ ಒಂದು ಸಾವಿರ ಹೆಜ್ಜೆನಾದರೂ ನಡೀಬೇಕು. ಈ ರೀತಿ ನಡೀಬೇಕು. ಈ ರೀತಿ ನಡೆದಾಗ ನಿಮಗೆ ತುಂಬ ರೀತಿಯ ಲಾಭ ಆಗ್ತದೆ. ಬರಿಗಾಲಲ್ಲಿ ನಡೆಯುವ ಅಭ್ಯಾಸ ಇಟ್ಕೊಳ್ಳಿ, ಆಮೇಲೆ ಕ್ಲಾಪ್ ಹೊಡೆಯೋದನ್ನ ಅಭ್ಯಾಸ ಇಟ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಹುಲ್ಲಿನ ಮೇಲೆ ನಡೆಯೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಈ ಹುಲ್ಲಿನ ಮೇಲೆ ನಾವು ಎಷ್ಟು ನಡೀತೇವೆ, ಬರಿಗಾಲಲ್ಲಿ ನಡೀತೇವೆ, ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಬರಿಗಾಲಲ್ಲಿ ನಡೆಯುವವನಿಗೆ ತನಗೆ ಯಾವ ವೈದ್ಯರ ಹತ್ರ ಹೋಗುವಂಥ ಅವಶ್ಯಕತೆ ಬರೋದಿಲ್ಲ. ಅದರಿಂದ ದಯಮಾಡಿ ಈ ರೀತಿಯ ತೋಟದಲ್ಲಿ ಅಂಥ ಜಾಗದಲ್ಲೆಲ್ಲ ನೀವೇನು ಮಾಡಬೇಕು, ಬರಿಗಾಲಲ್ಲಿ ನಡೆಯುವ ಅಭ್ಯಾಸ ಇಟ್ಕೊಳ್ಳಿ. ಬರಿಗಾಲಲ್ಲಿ ನಡೆಯುವವನಿಗೆ ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ಬರಿಗಾಲಲ್ಲಿ ನಡೆಯುವವನಿಗೆ, ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಎದ್ದವನಿಗೆ, ಸೂರ್ಯ ಮುಳುಗೋಕ್ಕೆ ಮೊದಲು ಊಟವನ್ನು ನಿಲ್ಲಿಸಿದವನಿಗೆ, ಆಮೇಲೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರೇಯರ್ ಮಾಡೋವನಿಗೆ ಅವನು ಯಾವುದೇ ವೈದ್ಯರ ಫೋನ್ ನಂಬರ್ನ ಇಟ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬರಿಗಾಲಲ್ಲಿ ನಡೆಯುವವರಿಗೆ, ತಮ್ಮ ಕೈಯಾಗಿರೋದನ್ನ ಸಹಾಯ ಮಾಡುವವರಿಗೆ, ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಎದ್ದವರಿಗೆ, ಹಸಿದಾಗ ಊಟ ಮಾಡೋರಿಗೆ, ರಾತ್ರಿಯ ಊಟವನ್ನು ಸೂರ್ಯ ಮುಳುಗೋಕ್ಕೆ ಮೊದಲೇ ಮುಗಿಸಿದವರಿಗೆ, ಇವರು ಯಾರೂ ಕೂಡ ವೈದ್ಯರ ಫೋನ್ ನಂಬರನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಪ್ರಕೃತಿ ಜೊತೆಲಿ ಬದುಕಿ. ಪ್ರಕೃತಿಯೇ ನಿಮಗೆ ಎಲ್ಲ ಥರದ ಔಷಧಿ. ಪ್ರಕೃತಿಯ ಮುಂದೆ ಇನ್ಯಾವುದೂ ಇಲ್ಲ. ಬೇರೆ ಆರೋಗ್ಯವನ್ನು ಉಳಿಸ್ಕೊಳ್ಳೋಕ್ಕೆ ಬೇರೆ ಶಾರ್ಟ್ಕಟ್ಗಳಿಲ್ಲ. ಆರೋಗ್ಯವನ್ನು ಉಳಿಸ್ಕೊಳ್ಳೋಕ್ಕೆ ನಾವು ಏನು ದಿನಚರಿಗಳನ್ನು ಅಭ್ಯಾಸ ಮಾಡ್ತೀವಿ, ದಿನಚರಿಯನ್ನು ಪಾಲಿಸ್ತೀವಿ, ಅದೇ ನಮ್ಮ ಆರೋಗ್ಯ. ಸಾಧ್ಯವಾದರೆ ನಮ್ಮ ಪುಸ್ತಕ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಗಿದೆ, ಆಹಾರವೇ ಅಮೃತ, ದಿನಚರಿಯೇ ಜೀವನ. ಈ ಪುಸ್ತಕವನ್ನು ನೀವು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಅದನ್ನು ತಗೊಂಡು ಓದೋಕ್ಕೆ ಅಭ್ಯಾಸ ಮಾಡಿ. ನಿಮ್ಗೆ ಏನಾದ್ರು ಆ ಪುಸ್ತಕ ಬೇಕು ಅಂದರೆ ನಮ್ಮ ತಿಂಗಳ ತರಗತಿ ನಡೆಯುವಂಥ ಜಾಗದಲ್ಲಿ ಆ ಪುಸ್ತಕವನ್ನು ನಿಮಗೆ ನಾವು ಒದಗಿಸುವಂಥ ವ್ಯವಸ್ಥೆ ಮಾಡ್ತೇವೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಬರಿಗಾಲಲ್ಲಿ ನಡೀರಿ, ಎಲ್ಲರನ್ನ ಪ್ರೀತಿಸಿ, ಕೈಲಾಗಿದ್ದು ಸಹಾಯ ಮಾಡಿ. ನೀರು ನೋಡಿ ಎಷ್ಟು ಶಾಂತವಾಗಿದೆ ನೋಡಿ, ನೋಡಿ ಎಷ್ಟು ಶಾಂತವಾಗಿದೆ ನೀರು. ಹಾಂ, ನೀರಿನ ಪಕ್ಕದಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಕುಳಿತುಕೊಳ್ಳೋ ಅಭ್ಯಾಸ ಮಾಡಿ. ಆ ನೀರನ್ನು ಗಮನಿಸಿ. ನೀರು ತುಂಬ ಶಕ್ತಿಯುತವಾದದ್ದು, ತುಂಬ ಎಲ್ಲರಿಗೂ ಜೀವಜಲ. ಇವತ್ತು ಜೀವಜಲವನ್ನೇ ನಾವು ಎಲ್ಲವನ್ನ ಕೊಲ್ತಾ ಇದ್ದೀವಿ. ಅದು ಯಾವ ರೀತಿ ಕೊಲ್ತಾ ಇದ್ದೀವಿ ಅನ್ನೋದನ್ನು ಮುಂದಿನ ದಿನಗಳಿಗೆ ಹೇಳ್ತೀನಿ. ಎಚ್ಚರ ಮಾಡಿಸೋದು, ಎಚ್ಚರಿಸೋದು, ತಿಳಿಸೋದು ನನ್ನ ಕೆಲಸ. ಯಾಕೆಂದರೆ ಸಾವಿರಾರು ವರ್ಷಗಳಿಂದ ಬಂದಂಥ ವಿದ್ಯೆಯನ್ನು ನಮ್ಮ ಹಿರಿಯರು, ಪೂರ್ವಿಕರು ನಮಗೆ ತಿಳಿಸಿದ್ದಾರೆ. ನಾವು ಮುಂದಿನ ಜನರಿಗೆ ಅದನ್ನ ತಿಳಿಸೋದು ನಮ್ಮ ಕೆಲಸ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ತೆ.